ಹೋಗ.
ಎಸ್ ಪಂದ್ಯ ಆರಂಭ ಆಗಿದೆ. BIDARAKUNDI ವಿರುದ್ಧ ನಂದಿಕುರಳಿ ಎರಡು ಉತ್ತಮ ತಂಡಗಳು ಮೈದಾನದ ಮಧ್ಯದಲ್ಲಿ. ಈಗಾಗಲೇ ಪ್ರೊ ಕಬಡ್ಡಿಯಲ್ಲಿ ಇವತ್ತು ನಮ್ಮ Bengaluru Bulls Jaipur Pink Panthers ತಂಡವನ್ನು ಎದುರಿಸ್ತಾ ಇದ್ದಾರೆ. ಪಂದ್ಯ ಕೂಡ ಆರಂಭ ಆಗಿದೆ. ನೋಡುವಂತವ್ರು ಜಿಯೋ ಹಾಟ್ಸ್ಟಾರ್ ನಲ್ಲಿ ನೋಡಬಹುದು. ಆರಂಭಿಕ ಹಂತದಲ್ಲಿ ಒಂದು ಅಂಕದ ಸಂಪಾದನೆಯೊಂದಿಗೆ ತಂಡದ ಖಾತೆಯನ್ನು ಆರಂಭಿಸ್ತಾ ಇದ್ದಾರೆ ನಂದಿಕುರಳಿ ತಂಡದ ಆಟಗಾರರು. ದಸರಾ ಕ್ರೀಡಾಕೂಟದಲ್ಲಿ ಬಹಳ ಒಂದು ಉತ್ತಮ ರೀತಿಯಂತ ಪಂದ್ಯವನ್ನು ಆಡಿರುವಂತಹ ಆಟಗಾರರು BIDARAKUNDI ತಂಡದಲ್ಲಿ.
ಜಯ ಹನುಮಾನ್ ಅವರ್ಗ ವರ್ಸೆಸ್ ಜಯ ಹನುಮಾನ್ ಕಂಕಣವಾಡಿ.
ಉತ್ತಮ ರೀತಿಯಂತ ಪ್ರಯತ್ನ.
ಏ ಶಿವ ತಯಾರಾಗ್ರಿ. ಇಲ್ಲಿ ಬಂದಂತ ತಂಡದವರು ಇನ್ನೂ ಯಾರ ಹೆಸರು ನೋಂದಾಯಿಸಿಲ್ಲ, ನೋಂದಾಯಿಸ್ಬೇಕು. ನಾಳೆ ಮುಂಜಾನೆ ಯಾವುದೋ ಹೊಸ ತಂಡಕ್ಕೆ ಅವಕಾಶ ಇಲ್ಲ.
ಮತ್ತೊಮ್ಮೆ ನಂದಿಕುರಳಿ ತಂಡದ ಆಟಗಾರ ಈ ಬಾರಿ ವಿಫಲತೆಯನ್ನ ಕಾಣ್ತಾ ಇದ್ದಾರೆ. Raids out, point to BIDARAKUNDI. ಇಲ್ಲಿ ಮತ್ತೊಮ್ಮೆ ದಾಳಿ ಭಾಗದಲ್ಲಿ BIDARAKUNDI ತಂಡದ ಆಟಗಾರ ಒಂದು ಉತ್ತಮ ರೀತಿಯಂತ ಟೋ ಟಚ್ ಅಂತ ಹೇಳ್ಬೋದು. ಇಲ್ಲಿ ನಂದಿಕುರಳಿ ತಂಡದ ಆಟಗಾರ ದಾಳಿ ಭಾಗದಲ್ಲಿ ಮತ್ತೊಂದು ಅಂಕದ ಸಂಪಾದನೆ. ಅದಕ್ಕೆ ಸಬ್ ಜೂನಿಯರ್ ವಿಭಾಗದಲ್ಲಿ ಕರ್ನಾಟಕ ರಾಜ್ಯ ಪ್ರತಿನಿಧಿಸಿದಂತ ರಾಷ್ಟ್ರೀಯ ಆಟಗಾರ ದಾಳಿ ಭಾಗದಲ್ಲಿ ನಂದಿಗುಳ್ಳಿ ತಂಡದ ಪರವಾಗಿ ಒಂದು ಉತ್ತಮವಾದಂತ ನಾಗಪ್ಪ ಕುರಿ ಅವರು ವೇದಿಕೆ ಹತ್ರ ಬರ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದೀವಿ. Raid is out, reaching from outside the court.
ಜಯ ಹನುಮಾನ್ ಕಂಕಣವಾಡಿ ವಿರುದ್ಧ ಜಯ ಹನುಮಾನ್ ಅವರ್ಗೋಡ್.
Line up ನಿಂತ್ಕೊಡ್ರಪ್ಪ ನಮ್ಮ ಕಮಿಟಿಯವರು ಒಂದ್ ಎರಡು ಜನ ಕಮಿಟಿಯವರು, ಸಿದ್ದರಾಮ್ ಕುರಿ ಅವರು ಲೈನ್ ಅಪ್ ಆಗಿ ಕಾರ್ಯನಿರ್ವಹಿಸಬೇಕು. ಕಮಿಟಿ ಅವರು ಲೈನ್ ಅಪ್ ನಿಂತ್ಕೊಳ್ಬೇಕು ಒಂದ್ ಎರಡು ಜನ. ಕರಿಯಪ್ಪ ಒಬ್ರು ಯಾರ ನಿಲ್ರಪ್ಪ ನೀವೇ, ಈ ಕಡೆ ಒಬ್ರು ನಿಂತ್ಕೊಡ್ರಪ್ಪ ಬರ್ರಿ. ದೋಡಾಯ್ ನಂದಿಗುಳ್ಳಿ ಥರ್ಡ್ ರೈಡ್. ಔಟ್ ಆದವ್ರು ಕುತ್ಕೊಡ್ರಿ. BIDARAKUNDI ಅವರು ಕೆಳಗ್ ಕೊಡ್ರಪ್ಪ. ಔಟ್ ಆದವ್ರ BIDARAKUNDI ಆಟಗಾರರು ಔಟ್ ಆದವ್ರ ಕೆಳಗ್ ಕೊಡ್ರಿ. ಔಟ್ ಆದವ್ರ ಕೆಳಗ್ ಕೊಡ್ರಪ್ಪ. ಕನ್ನಡ ಬರ್ತದ ಅಥವಾ ಇಲ್ಲ? BIDARAKUNDI ಆಟಗಾರರು ಕನ್ನಡ ಬರ್ತದ ಅಥವಾ ಇಲ್ಲ? ಔಟ್ ಆದವ್ರ ಕೆಳಗ್ ಕುತ್ಕೊಳ್ಬೇಕು. ಹಿಂದ್ಗಡೆ ಜನ ಕಬಡ್ಡಿ ನೋಡ್ತಾ ಇದಾರ.
6-6 ಸಮಬಲದ ಹೋರಾಟ. Do or die. ಮುಟ್ಟಿದೆ ವಾದ, do or die ದಾಳಿ ಇದೆ. 6-6 ಸಮಬಲದ ಹೋರಾಟ, ಕಾದ್ ನೋಡ್ಬೇಕಿಲ್ಲಿ.
ಓ ಅಣ್ಣ. ಹಾ ಬೇಡ.
7-6 ಮಧ್ಯೆ ಪಂದ್ಯ ಸಾಗ್ತಾ ಇದೆ. 7-6ರೊಂದಿಗೆ ಪಂದ್ಯ ಸಾಗ್ತಾ ಇದೆ.
7-7 ಸಮಬಲದ ಹೋರಾಟ. ಹಾಫ್ ಟೈಮ್ ಬರ್ತಾ ಇದೆ ಇಲ್ಲಿ, ಮಧ್ಯಂತರ ವಿರಾಮ. ವಿರಾಮದ ಬಳಿಕ ದ್ವಿತೀಯಾರ್ಧ ಆರಂಭ. ನಂದಿಗುಳ್ಳಿ ತಂಡದ ಆಟಗಾರ.
ನಮಸ್ಕಾರ ರೀ ಪೌಣ್ಯಾರ, ಬರ್ಲ್ಯಾ ಮುಂಜಾನೆ ರೀ.
7-7 ಸಮಬಲದ ಹೋರಾಟದೊಂದಿಗೆ ಪಂದ್ಯ.
ದಸರಾ ಇದ್ದಲ್ಲ, ದಸರಾ ಲೈವ್ ಐತ್ರಿ. ಮತ್ರಿ
ಈಕ್ವಲ್ ರೀತಿಯಲ್ಲಿ ಪಂದ್ಯ ಸಾಗ್ತಾ ಇದೆ. ಕಾದ್ ನೋಡ್ಬೇಕಿಲ್ಲಿ ಗೆಲುವಿನ ರೂವಾರಿಗಳು ಯಾರಾಗ್ತಾರಂತ.
ಏ ಆಡೋರು ಟೀಮ್ ಏನ್ ಭಾಳ ಕುಡಿಲ್ಲ ರೀ ಸರ.
7-7 ಮಧ್ಯ ಪಂದ್ಯ.
ಜೆ ಹನುಮಾನ್ ಕಂಕನವಾಡಿ ಜೆ ಹನುಮಾನ್ ಅವರ್ಗೋಡ್. ಇದು ನಿಮಗೆ ಎರಡನೇ ಕರೆ. ಎರಡು ತಂಡ ಸಿದ್ಧತೆಯಲ್ಲಿರಬೇಕು. ಜೆ ಹನುಮಾನ್ ಕಂಕನವಾಡಿ ಎ, ಜೆ ಹನುಮಾನ್ ಅವರ್ಗೋಡ್.
7-7 ಸಮಬಲದ ಹೋರಾಟದೊಂದಿಗೆ ಪಂದ್ಯ. ಡೋಡಾಯ್ ನಂದಿಗುಳ್ಳಿ. 8-7 ಮಧ್ಯ ಪಂದ್ಯ. 1 ಅಂಕದ ಮುನ್ನಡೆಯೊಂದಿಗೆ BIDARAKUNDI ತಂಡ ಸಾಗ್ತಾ ಇದೆ. ವಿಜಯಪುರ ಜಿಲ್ಲೆಯ BIDARAKUNDI ತಂಡದ ಆಟಗಾರರು.
ಬಿಶಾರ್ ಕಂಕನವಾಡಿ ಜೆ ಹನುಮಾನ್ ಅವರ್ಗೋಡ್.
ರೈಟ್ ಹ್ಯಾಂಡ್ ಸೈಡ್ ಆಗ್ತಾ ಇದೆ ಇದರಲ್ಲಿ.
ಈ ಎರಡು ತಂಡವರು ಸಿದ್ಧತೆಯಲ್ಲಿರಬೇಕು.
ಏನಾಯ್ತ್ರಪ್ಪ?
ಸರ್, ಹಂಗ ಹೋಗ್ಬೇಕು, ನೀವೇ ಬರತ್ತೀರಿ ಸೈಡ್ ಆಗ್ರಿ ಸರ್.
8-8 ಸಮಬಲದ ಹೋರಾಟದೊಂದಿಗೆ ಪಂದ್ಯ ಸಾಗುತ್ತಾ ಇದೆ.
ಅಣ್ಣ.
ಅದ್ಭುತವಾದ ದಾಳಿ ಆಗ್ತಾ ಇದೆ. ಬೋನಸ್ ಜೊತೆಗೆ 2 ಅಂಕದ ಸಂಪಾದನೆ.
ಅದಕ್ಕ ಗಾಣಿಗಾರ ಹೇಳ್ತಾನಂದ, ಗಾಣಿಗಾರ ಹಂಗ ಕೇಳ. ಎಲ್ಲಾರು ಮ್ಯಾಚ್ ನೋಡತ್ತಾರ ಹುಡ್ರು.
11-8ರೊಂದಿಗೆ ಪಂದ್ಯ ಸಾಗುತ್ತಾ ಇದೆ.
ಅಲ್ಲಿ ಕೇಳ, ನಿನ್ನ ಹೊಲ ಮನೆ ಹೊಳಕ್ಕೆ ಮಾತಾಡಿದ್ದೆ ಮಾತಾಡ್ತಿ, ಏನ್ ಮಾಡ್ಬೇಕು? ಬರಿ ಅಲ್ಲಿ ಕೇಳ, ಯಾರು ಕೇಳ್ತಿ? ಈ ಎಲ್ಲಾರು ಮ್ಯಾಚ್ ನೋಡತ್ತಾರ ಇಲ್ಲಿ. ನಾನು ಸುದೀರ ಕೆಳಗೆ ಮ್ಯಾಚ್ ಅಂತ ಉಟ್ರು ಪ್ರಕಾಶ್ ಆಡಕತ್ತಿದ್ರು.
ಅಣ್ಣ, ಸ್ವಲ್ಪ ಈ ಕಡೆ ಬಾ.
ಏನಂತ ಕೇಳ್ಕೊನು? ನಾನು ಈಗ ಹಚ್ಚಿದ್ರಿ ಎದ್ದಿ.
11-9ರೊಂದಿಗೆ ಪಂದ್ಯ ಸಾಗುತ್ತಾ ಇದೆ.
ನಿನ್ನೆ ಮತ್ತೆ ಇನ್ನೇ ಮಾತಿಲ್ಲ ಅವ. ನನ್ನ ಜೊತೆ ಮಾತಾಡತ್ತಿದ್ದ ಇಲ್ಲೇ ಬರ ಬರ ಬಾ ಅಂತಂದ. ಈಗ ಹಚ್ಚಿ ಬರ್ತದ ನೋಡು. ನನ್ನ ಜೊತೆ ಹಚ್ಚಿದ್ದೆ ಹೊಳ ಮಳ ಹಚ್ಚತ್ತಿದ್ದೆ ಸಂಜೆ ಅನ್ಕೊಡಿ. ಅದಕ್ಕೆ ಹಚ್ಚಬೇಕು ಅವನ ಹಚ್ಚ ಸಂತೋಷ ನೋಡಿ.
ಔಟ್ ಪ್ಲೇಯರ್ ಕುತ್ಕೊಳ್ಳಿ. 10-12ರ ಮಧ್ಯೆ ಪಂದ್ಯ, 2 ಅಂಕದ ಮುನ್ನಡೆಯೊಂದಿಗೆ. 12-10ರೊಂದಿಗೆ ಪಂದ್ಯ. ಮತ್ತೊಮ್ಮೆ BIDARAKUNDI ತಂಡದ ಆಟಗಾರ ದಾಳಿ ಭಾಗದಲ್ಲಿ 2 ಅಂಕದ ಮುನ್ನಡೆಯೊಂದಿಗೆ ಉತ್ತಮವಾದ ಟ್ಯಾಕಲ್ ಬರ್ತಾ ಇದೆ. Raids out, point to Nandigulli.
ಹಲೋ ಸುಧೀರ್, ಸುಧೀರ್ ಎಲ್ಲಿದಪ್ಪ?
12-11 ಮಧ್ಯ ಪಂದ್ಯ. ಇಲ್ಲಿ ಮತ್ತೊಮ್ಮೆ ನಂದಿಗುಳ್ಳಿ ತಂಡದ ಆಟಗಾರ.
ಸುಧೀರ್ ತಮ್ಮ ಎಲ್ಲಿದ್ಯಪ್ಪ? ಬಿಸಿಆರ್ ಕಂಕಣವಾಡಿ ಮತ್ತು ಜಯಮಾನ್ ಅವ್ರಿಗೂ ಈ ಎರಡು ತಂಡದವ್ರ ಮೈದಾನದಲ್ಲಿ ಬರಬೇಕು, ಬನ್ನಿ. ಇದು ನಿಮಗೆ ಕೊನೆ ಕರೆ. ಜಯಮಾನ್ ಅವ್ರಿಗೂ ಬಿಸಿಆರ್ ಕಂಕಣವಾಡಿ. ಓಕೆ, ಕಮಿಟಿ ಹೇಳಿದ್ರಪ್ಪ? ಕಮಿಟಿ
13-11 ಮಧ್ಯ ಪಂದ್ಯ. ಮತ್ತೊಮ್ಮೆ BIDARAKUNDI ತಂಡದ ಆಟಗಾರ ದಾಳಿ ಭಾಗದಲ್ಲಿ.
ಹಲೋ, ಏ ನಾ ಬರಲ್ಲ, ಇವತ್ತು ಲೇಟ್ ಆಗತ್ತೆ. ರಾತ್ರಿ ಕಬಡ್ಡಿ ಇನ್ನಾಗ ಈಗ ರಾತ್ರಿ ಲಘು ಮಾಡಿದೆ 10 ಮಾಡಿದೆ ಅಂದ್ರೆ ಬರ್ತನ, ಇರ್ಲಿಕ್ಕರೆ ನಾಳೆ ಮುಗಿಸೋಣ ಬರ್ತನ.
ಹಲೋ
ಅದಾಗ ನೋಡ್ತೀನಿ, ಬಾರ ಕಣತ್ತಾರ ಮತ್ತೆ ವಿಚಾರ್ತಾರ.
ಹಲೋ.
ಆ ಆ ದಸರಾ ಮುಗ್ದು ಅದ ಕಂಕನೋಡಿ ಆಗಿತ್ತು ಅಂದ್ರ ಇಬ್ಬನಿ ಬೀಳ್ತೈತ್ಲ, ಬಂದ್ ಇಡ್ತಾರೆ. ಅಂದ್ರ ನಾಳೆ ಮಾತಾಡತ್ತ ಮುಂಜಾನೆ. ಅದ ಕಾಲ್ ಜರ್ಯಾಕತ್ತಾವ.
14-11 ಮಧ್ಯ ಪಂದ್ಯ. ಕೊನೆಯ 2 ನಿಮಿಷ, ಲಾಸ್ಟ್ 2 minutes ಗೋ. ಆಡ ದಾಳಿಯಲ್ಲಿ ನಂದಿಗುಳ್ಳಿ ತಂಡದ ಆಟಗಾರ.
ಅವ ಮಾಡಿ ಬಂದು ಕುಂದಿರ್ತಾನ್ರಿ, ನಾ ಆಮೇಲೆ ಹೋಗ್ತೀನಿ.
14-12ರೊಂದಿಗೆ ಪಂದ್ಯ ಸಾಗ್ತಾ ಇದೆ. 2 ಅಂಕದ ಮುನ್ನಡೆಯೊಂದಿಗೆ ಯಾವುದೇ ಅಂಕವಿಲ್ಲದೆ ಮರಳಿ ವಾಪಸ್ ಆಗ್ತಾ ಇದ್ದಾರೆ. Do die BIDARAKUNDI ತಂಡಕ್ಕೆ do or die. ಒಂದು ಉತ್ತಮವಾದಂತಹ
ಒಂದ್ ನಿಮಿಷ ತಡಿ.
14-13ರ ಮಧ್ಯ ಪಂದ್ಯ. ಮತ್ತೊಮ್ಮೆ ನಂದಿಗುಳ್ಳಿ ತಂಡದ ಚಾಣಾಕ್ಷ ದಾಳಿಗಾರ ದಾಳಿ ಭಾಗದಲ್ಲಿ ಕಾದ್ ನೋಡ್ಬೇಕಿಲ್ಲಿ.
ಯೂಟ್ಯೂಬ್ದಾಗ ಹೋಗು, ನಮ್ಮ ಮಲೆ
ಪೃಥ್ವಿ ಮೌರ್ಯರವರ ತರಬೇತಿಯಲ್ಲಿ ಪಾಲ್ಗಿರುವಂತಹ ಆಟಗಾರರು. ಅಲ್ಲ, ಡಿಸಿಷನ್ ಆಗಿಲ್ಲಲ್ಲ, ಅಲ್ಲ ಡಿಸಿಷನ್ ಆಗಿಲ್ಲ, ಡಿಸಿಷನ್ ಆಗಿಲ್ಲ, ಯಾಕೆ ವಾದ ಮಾಡತ್ತೀರಿ?
ಎಲ್ಲಿ ಇಲ್ಲ
ಅಲ್ಲ, ಡಿಸಿಷನ್ ಆಗಿಲ್ಲ, ಇನ್ನೂ ಚರ್ಚೆ ಮಾಡ್ತಾ ಇದ್ದಾರೆ.
ಮೇಡಮ್ ಏನ್ ಹೇಳ್ತಾಳ
ಹೋಗ್ರಿ ಸರ್.
ಜನ ಅದನ್ನ ಸ್ಪೆಲ್ಲಿಂಗ್ ತೋರ್ಸ ಅವನಿಗೆ ಬರಿತಾನ ಅಲ್ಲಿ.
The match is over, win by BIDARAKUNDI. ಒಂದೇ ಒಂದು ಅಂಕದಿಂದ BIDARAKUNDI ತಂಡದ ಆಟಗಾರರು ಜಯಶಾಲಿಯಾಗಿದ್ದಾರೆ. ಜೋರ ಚಪ್ಪಾಳೆ.